ಎಲ್ಲರಿಗೂ ನಮಸ್ಕಾರ. ತಾಯಿ ಎದೆ ಹಾಲು ಅಮೃತಕ್ಕೆ ಸಮ. ನವಜಾತ ಶಿಶುವಿನ ಬೆಳವಣಿಗೆಗೆ ಅತ್ಯಂತ ಸುರಕ್ಷಿತ ಪೌಷ್ಟಿಕಾಂಶ ಅಂದ್ರೆ ಅದು ತಾಯಿಯ ಎದೆಹಾಲು. ಅಂತಹ ತಾಯಿಯ ಎದೆಹಾಲೇ ವಿಷ ಆದ್ರೆ ಏನಾಗುತ್ತದೆ? ತಾಯಿಯ ಎದೆಹಾಲಿನಲ್ಲಿಯೇ ವಿಷ ಅಂದ್ರೆ ನಂಬೋಕೆ ಆಗ್ತಿಲ್ವಾ? ಹೌದು, ಇಂತಹ ಘಟನೆ ಬಿಹಾರದಲ್ಲಿ ಬೆಳಕಿಗೆ ಬಂದಿದೆ. ಇಲ್ಲಿ ಅಂತರ್ಜಲ ಮಾಲಿನ್ಯದ ಸಮಸ್ಯೆಯಿಂದಾಗಿ ನವಜಾತ ಶಿಶುಗಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಮಹಾವೀರ್ ಕ್ಯಾನ್ಸರ್ ಸಂಸ್ಥಾನವು ದೆಹಲಿಯ ಏಮ್ಸ್ ಆಸ್ಪತ್ರೆಯ ಸಹಯೋಗದೊಂದಿಗೆ ನಡೆಸಿದ ಅಧ್ಯಯನದಲ್ಲಿ ಈ ವಿಷಯ ಬೆಳಕಿಗೆ ಬಂದಿದೆ. ಈ ಆವಿಷ್ಕಾರವು ಕೇವಲ ವೈಜ್ಞಾನಿಕ ದತ್ತಾಂಶವಲ್ಲ, ಆದರೆ ವಿಷವು ಈಗ ಮಕ್ಕಳ ದೇಹವನ್ನ ನೇರವಾಗಿ ಅವರ ತಾಯಿಯ ಮಡಿಲ ಮೂಲಕವೇ ಪ್ರವೇಶಿಸುತ್ತದೆ ಎಂಬ ಭಯಾನಕ ಸತ್ಯವನ್ನ ತಿಳಿಸಿದ್ದಾರೆ. ಇನ್ನು ವರದಿಯನ್ನ ನೋಡೋದಾದ್ರೆ, ಏಮ್ಸ್ನ ಸಹಲೇಖಕ ಡಾಕ್ಟರ್ ಅಶೋಕ್ ಶರ್ಮಾ ಅವರ ಪ್ರಕಾರ ಯುರೇನಿಯಂ ಎದೆ ಹಾಲನ್ನ ಹೇಗೆ ತಲುಪಿತು ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ ಮತ್ತು ನಮಗೆ ಮೂಲ ಸಹ ತಿಳಿದು ಬಂದಿಲ್ಲ. ಆದ್ರೆ ಯುರೇನಿಯಂ ಆಹಾರ ಸರಪಳಿಯನ್ನ ಪ್ರವೇಶಿಸಿ ಕ್ಯಾನ್ಸರ್ ಶಿಶುವಿನ ದೇಹದ ತೂಕವನ್ನ ಕಡಿಮೆ ಮಾಡುತ್ತದೆ. ಮೂತ್ರಪಿಂಡದ ಹಾನಿ, ನರವೈಜ್ಞಾನಿಕ ದುರ್ಬಲತೆ ಮತ್ತು ಅರಿವಿನ ವಿಳಂಬಕ್ಕೆ ಕಾರಣವಾಗಬಹುದು. ಜೊತೆಗೆ ಕ್ಯಾನ್ಸರ್ಗೆ ತುತ್ತಾಗಬಹುದು ಎಂದು ವೈದ್ಯ ತಜ್ಞರು ತಿಳಿಸಿದ್ದಾರೆ. ಹಾಗಿದ್ದರೂ ಸಹ ಮಕ್ಕಳಿಗೆ ತಾಯಂದಿರು ಹಾಲುಣಿಸುವುದನ್ನ ಬಿಡಬಾರದು ಎಂದು ಸಹ ತಜ್ಞರು ಸೂಚಿಸಿದ್ದಾರೆ. ಇನ್ನು ಆರು ಜಿಲ್ಲೆಗಳಲ್ಲಿ ಯುರೇನಿಯಂ ಕ್ಯಾನ್ಸರ್ ಕಂಡು ಬಂದಿದ್ದು ಅಂದ್ರೆ ಬಿಹಾರದ ಭೋಜ್ಪುರ, ಸಮಸ್ತಿಪುರ, ಬೇಗುಸರಾಯ್, ಖಗಾರಿಯಾ, ಕತಿಹಾರ್ ಮತ್ತು ನಳಂದದಲ್ಲಿ ಹದಿನೇಳರಿಂದ ಮೂವತ್ತೈದು ವರ್ಷ ವಯಸ್ಸಿನ ಹಾಗೂ ನಲವತ್ತು ವರ್ಷ ವಯಸ್ಸಿನ ಮಹಿಳೆಯರ ಎದೆಹಾಲಿನ ಮಾದರಿಗಳನ್ನ ಪರೀಕ್ಷಿಸಲಾಯಿತು. ಆಶ್ಚರ್ಯವೇನೆಂದ್ರೆ ಪರೀಕ್ಷೆಯಲ್ಲಿ ಎಲ್ಲಾ ಪ್ರಕಾರದ ಯುರೇನಿಯಂ ಕಂಡುಬಂದಿದೆ. ಯಾವುದೇ ದೇಶ ಅಥವಾ ಸಂಸ್ಥೆಯು ಎದೆಹಾಲಿನಲ್ಲಿ ಯುರೇನಿಯಂಗೆ ಸುರಕ್ಷಿತ ಮಿತಿಯನ್ನ ಸ್ಥಾಪಿಸಿಲ್ಲ. ಅಂದರೆ ಯಾವುದೇ ಪ್ರಮಾಣವನ್ನ ವೈಜ್ಞಾನಿಕವಾಗಿ ಸುರಕ್ಷಿತವೆಂದು ಪರಿಗಣಿಸಲು ಸಾಧ್ಯವಾಗುವುದಿಲ್ಲ. ವರದಿಯ ಪ್ರಕಾರ ಖಗೇರಿಯಾ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರಾಸರಿ ಮಾಲಿನ್ಯ ದಾಖಲಾಗಿದ್ದರೆ ನಳಂದದಲ್ಲಿ ಕಡಿಮೆ ಮಾಲಿನ್ಯ ದಾಖಲಾಗಿದೆ. ಒಂದೇ ಮಾದರಿಯಲ್ಲಿ ಕತಿಹಾರ್ನಲ್ಲಿ ಅತ್ಯಧಿಕ ಮಟ್ಟವಿದ್ದು ಸುಮಾರು ಶೇಕಡ ಎಪ್ಪತ್ತರಷ್ಟು ಶಿಶುಗಳು ಕ್ಯಾನ್ಸರ್ ಅಲ್ಲದ ಗಂಭೀರ ಆರೋಗ್ಯ ಸಮಸ್ಯೆಗೆ ತುತ್ತಾಗುತ್ತಿದ್ದಾರೆ ಎಂದು ಅಧ್ಯಯನದ ಮೂಲಕ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಪುಟ್ಟ ಮಕ್ಕಳಿಗೆ ಅಮೃತವಾಗಬೇಕಿದ್ದ ತಾಯಿಯ ಎದೆಹಾಲು ಕೂಡ ವಿಷ ಆಗಿರೋದು ನಿಜಕ್ಕೂ ದುರಂತವೇ. ವಿಷವು ಈಗ ಮಕ್ಕಳ ದೇಹವನ್ನ ನೇರವಾಗಿ ಅವರ ತಾಯಿಯ ಮಡಿಲ ಮೂಲಕವೇ ಪ್ರವೇಶಿಸುತ್ತಿದೆ ಎಂಬ ಭಯಾನಕ ಸತ್ಯವನ್ನ ತಿಳಿಸಿದ್ದಾರೆ. ಪರಿಸರ ಮಾಲಿನ್ಯವಾದರೆ ಸಕಲವೂ ಶೋಚನೀಯವಾಗುತ್ತದೆ ಎಂಬುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ.